ಮಡಿಕೇರಿಯಲ್ಲಿ ಹುಡುಗಿಯರು ಸಿಗುತ್ತಾರೆ, ಆಸಕ್ತಿ ಇದ್ದವರು ಸಂಪರ್ಕಿಸಿ ಎಂದು ಜಾಲತಾಣಗಳಲ್ಲಿ ಮಾಹಿತಿ ಪೋಸ್ಟ್ ಮಾಡಿದ ಯುವಕನೊಬ್ಬನನ್ನು ಬಂಧಿಸುವಲ್ಲಿ ಕೊಡಗು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಮುದ್ದಾಳು ತಾಲೂಕಿನ ಬೆಳಗಲಿ ಗ್ರಾಮದ 26 ವರ್ಷ ಪ್ರಾಯದ ಹನುಮಂತ್ ನಾಗಪ್ಪ ಎಂಬಾತನೇ ಬಂಧಿತ ಯುವಕ. ಹನುಮಂತ್ ಜೀವನೋಪಾಯಕ್ಕೆ ವಂಚನೆಯನ್ನೇ ನಂಬಿದ್ದ ಎಂದು ಕೊಡಗು ಎಸ್ಪಿ ಕೆ ರಾಮರಾಜನ್ ಹೇಳಿದ್ದಾರೆ. ಕಳೆದ ಆಗಸ್ಟ್ 21ರಂದು ಈತ ಮಡಿಕೇರಿಯಲ್ಲಿ ಹುಡುಗಿಯರು ಸಿಗುತ್ತಾರೆ, ಆಸಕ್ತಿ ಇದ್ದವರು ಸಂಪರ್ಕಿಸಿ ಎಂದು ಮೊಬೈಲ್ ನಂಬರ್ ಸಹಿತ ಮಾಹಿತಿ ಹಾಕಿದ್ದ. ಈ ಪೋಸ್ಟ್ಗೆ ಮಡಿಕೇರಿ ಬಸ್ ನಿಲ್ದಾಣದ ಫೋಟೋ ಕೂಡ ಬಳಸಿದ್ದ. ಆದರೆ ಪೋಸ್ಟ್ ಜೊತೆ ಪುಣೆಯ ಹುಡುಗಿಯರ ಚಿತ್ರ ಬಳಸಿಕೊಂಡಿದ್ದ. ವಿಡಿಯೋ ವೈರಲ್ ಆಗುತ್ತಿದ್ದಂತೆ ಪೊಲೀಸರು ಎಚ್ಚೆತ್ತುಕೊಂಡರು. ಆರೋಪಿತನ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಿಕೊಂಡ ಪೊಲೀಸರು ತಕ್ಷಣ ಬಾಗಲಕೋಟೆ ಪೊಲೀಸರಿಗೆ ಮಾಹಿತಿ ನೀಡಿ ಆಗಸ್ಟ್ 30ರಂದು ಹನುಮಂತನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿತನನ್ನು ಮಡಿಕೇರಿಗೆ ಕರೆತಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ.
ಆಗಸ್ಟ್ 21ನೇ ತಾರೀಕು ಒಂದು ಕೋಟಿಯ ಎಂದ್ರ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಒಂದು ವ್ಯಕ್ತಿ ಈ ಮಡಿಕೇರಿ ಟೌನ್ ವ್ಯಾಪ್ತಿಯಲ್ಲಿ ಹುಡುಗಿಯರು ಸಿಗ್ತಾರಂದ್ರೆ ಟ್ಯಾಗ್ಲೈನ್ ಮಾಡಿಬಿಟ್ಟು ಒಂದು ವಿಡಿಯೋವನ್ನು ಮಾಡ್ತಾನೆ. ವಿಡಿಯೋನಲ್ಲಿ ಮಡಿಕೇರಿ ಬಸ್ ಸ್ಟ್ಯಾಂಡ್ ಸುತ್ತಮುತ್ತ ಒಂದು ವಿಡಿಯೋ, ಅದ್ರ ಜೊತೆಗೆ ಒಂದೊಂದು ಒಂದು ಎರಡು ಲೇಡೀಸ್ ಇರುವುದ ಥರ ಒಂದು ವಿಡಿಯೋವನ್ನು ಹಾಕಿ, ಇಲ್ಲಿ ಲೇಡೀಸ್ ಸಿಗ್ತಾರೆ, ಸೇಫಾಗಿ ಇರ್ತದೆ, ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿ, ನಿಮಗೆ ಹುಡುಗಿಯರು ಹೆಣ್ಮಕ್ಳು ಬೇಕಾದರೆ ಈ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ ಅಂದರೆ ಒಂದು ನಂಬರನ್ನು ಕೊಟ್ಟಿರ್ತಾನೆ. ಇದು ಸ್ವಲ್ಪ ವೈರಲ್ ಆಗಿ 27ನೇ ತಾರೀಕು ನಮ್ಮ ಗಮನಕ್ಕೆ, ಪೊಲೀಸರ ಗಮನಕ್ಕೆ ಬಂದಾದಮೇಲೆ ಇಮಿಡಿಯೇಟ್ಲಿ ಸುಮೋಟೋ ಕೇಸ್ ಒಂದು ತೊಗೊಂಡಿದ್ದೀವಿ. ಸುಮೋಟೋ ಕೇಸ್ ತೊಗೊಂಡು ವಿಚಾರಣೆ ಮಾಡೋ ಸಂದರ್ಭದಲ್ಲಿ ಈ ವ್ಯಕ್ತಿ ಬಾಗಲಕೋಟೆ ವ್ಯಕ್ತಿ ಅಂದ್ರೆ ಗೊತ್ತಾಗಿದೆ. 27ನೇ ತಾರೀಕು ಕೇಸ್ ಮಾಡಿ ತಕ್ಷಣ ನಾವು ನಮ್ಮ ಟೀಮನ್ನು ಬಾಗಲಕೋಟೆ ಜಿಲ್ಲೆಗೆ ಕಳಿಸ್ತೀವಿ. ಅಲ್ಲಿ ಬಾಗಲಕೋಟೆ SP ಅವರ ನೇತೃತ್ವದಲ್ಲಿ ಲೋಕಲ್ ಪೊಲೀಸ್ ಸಪೋರ್ಟ್ ತೊಗೊಂಡು ಅಲ್ಲಿ ಅಕ್ಯೂಸ್ಡನ್ನು ನಾವು ಅರೆಸ್ಟ್ ಮಾಡ್ತೀವಿ. ಅಕ್ಯೂಸ್ಡ್ ಅವನ ಹೆಸರು ಹನುಮಂತ್ ನಾಗಪ್ಪ ಅಂದ್ರೆ ನಾಗಪ್ಪ ಹನುಮಂತ್. ಇವನು ಬಾಗಲಕೋಟೆ ಜಿಲ್ಲೆ ಮುಧೋಳ್ ತಾಲೂಕು ಚಿಮ್ಮಡ ಜಗಳದ ವಿಲೇಜ್. ಈ ವಿಲೇಜಿಂದ ಒಂದು ವ್ಯಕ್ತಿ, ಮುಧೋಳ್ ತಾಲೂಕು ಚಿಮ್ಮಡ ಜಗಳದ ತಾಲೂಕು ವ್ಯಕ್ತಿ. ಇವನು ಇಂತಾಗ ಒಂದು ರೆಗ್ಯುಲರ್ ಆಗಿ ಫೋಟೋಸ್, ವೀಡಿಯೋಸ್ ಹಾಕುವುದು ಮತ್ತು ಲೇಡೀಸ್ ಅವೈಲಬಲ್ ಅದಂದ್ರೆ ಹಾಕುವುದು, ಯಾರು ಕಾಂಟ್ಯಾಕ್ಟ್ ಮಾಡ್ತಾನಂದ್ರೆ ಅವ್ರ ಕಡೆಯಿಂದ ದುಡ್ಡು ಕೊಡಿ ಅಂದರೆ ವಸೂಲಿ ಮಾಡೋದು, ಈ ಕೆಲಸವನ್ನು ಮಾಡಿದ್ದಾನೆ. ಇವನು ಫಸ್ಟ್ ಶುರು ಮಾಡುವ ಸಂದರ್ಭದಲ್ಲಿ ಇವನಿಗೂ ಒಂದು ಮೋಸ, ಪುಣೆಯಲ್ಲಿ ಹುಡುಗಿಯರಿದ್ದಾರೆ ಅಂದರೆ ಹೇಳಿಬಿಟ್ಟು ಒಂದು ಪೇಜ್ ನೋಡಿಬಿಟ್ಟು ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಇವನಿಗೂ ಸ್ವಲ್ಪ ಸಮಸ್ಯೆ ಆಗ್ತದೆ. ಇವನು ಒಂದು 4,000 ಹಣವನ್ನು ಕಳ್ಕೊಂಡು ಬಿಡ್ತಾನೆ. ಸೊ ಅದಾದಮೇಲೆ ಇವನು ಇದನ್ನು ಉಳಿದವರಿಗೆ ಪ್ರಯತ್ನ ಮಾಡ್ತಾನೆ. ಅಂತಾಗ ಮಾಡೋ ಸಂದರ್ಭದಲ್ಲಿ ಈ ಆಗಸ್ಟ್ ತಿಂಗಳಲ್ಲಿ ಮಾತ್ರ ಬೆಲ್ಗಾಂ, ಬಾಗಲಕೋಟೆ ಮತ್ತು ಮೈಸೂರು, ಬ್ಯಾಂಗ್ಳೂರು ಇಲ್ಲಿ ಕೂಡ ಹುಡುಗಿಯರಿದ್ದಾರೆ, ಬೇಕಾದರೆ ನಮ್ಮ ಕಾಂಟ್ಯಾಕ್ಟ್ ಮಾಡಿ ಅಂದರೆ ಇವನ ನಂಬರನ್ನು ಕೊಟ್ಟು ಇದಕ್ಕೆ ಹಿಂದೆನೂ ಇಂಥಾಗ ಮಾಡಿದ್ದಾನೆ. ಈಗ ಇತ್ತೀಚೆಗೆ ಮಡಿಕೇರಿ ಜಿಲ್ಲೆ, ನಮ್ಮ ಕೊಡಗು ಜಿಲ್ಲೆಯಲ್ಲಿ ಮಡಿಕೇರಿ ಟೌನ್ ವ್ಯಾಪ್ತಿಯಲ್ಲಿ ಆಗಿರೋದಲ್ಲಿ ಕೇಸ್ ದಾಖಲಾಗಿದೆ. ಕೇಸ್ ದಾಖಲಾಗಿ ಅವನ ಅರೆಸ್ಟ್ ಕೂಡ ಮಾಡಿದ್ದೀವಿ. Indecent Representation of Women Act ಅದು ಕೆಳಗಡೆ ಮತ್ತು IT ಆ್ಯಕ್ಟಲ್ಲಿ ಇಂಥ ಒಂದು ಫೋಟೋವನ್ನು ಹಾಕಿರೋದಕ್ಕೆ ಕೇಸ್ ಮಾಡಿದ್ವಿ. ಮತ್ತು ಫೋರ್ಜರಿ ಮಾಡುವ ಪ್ರಯತ್ನ ಮತ್ತು ಇಮ್ಮಾರಲ್ ಟ್ರಾಫಿಕಿಂಗ್ ಇದರಲ್ಲಿ ಕೂಡ ಪ್ರಾಸ್ಟಿಟ್ಯೂಷನ್ಗೆ ಇವನು ಮೋಟಿವೇಟ್ ಮಾಡ್ತಾನಂದ್ರೆ ಹೇಳಿಬಿಟ್ಟು ಈ ನಾಲ್ಕು ಆ್ಯಕ್ಟ್ ಅಡಿಯಲ್ಲಿ ನಾವು ಕೇಸನ್ನು ದಾಖಲು ಮಾಡಿದ್ದೀವಿ. ನಿನ್ನೆ ಅರೆಸ್ಟ್ ಮಾಡಿ ಇವತ್ತು ಕರ್ಕೊಂಡು ಬಂದು ಇವತ್ತು ಪ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಅಕ್ಯೂಸ್ಡನ್ನು ಪ್ರೊಡ್ಯೂಸ್ ಮಾಡಿದ್ದೀವಿ. ಇವನು ಬ್ಯಾಂಕ್ ಅಕೌಂಟಲ್ಲಿ ಸುಮಾರು 80,000 ಸೀಸ್ ಮಾಡಲಾಗಿದೆ. ಒಂದು ಎರಡು ಫೋನ್, ಒಂದು ಐದು ಸಿಮ್ ಕಾರ್ಡುಗಳನ್ನು ಕೂಡ ಇವನು ಬೇರೆ ಬೇರೆ ಸಿಮ್ಗಳನ್ನು ಉಪಯೋಗ ಮಾಡಿರೋದು ಕಂಡು ಬಂದಿರ್ತದೆ. ಈ ಸಂದರ್ಭದಲ್ಲಿ ಒಂದು ಈ ತಿಂಗಳಲ್ಲಿ ಮಾತ್ರ ಒಂದು 30ರಿಂದ 40 ಸಾವಿರ ಇಂಥ ಜನರ ಕಡೆಯಿಂದ ಮೋಸ ಮಾಡಿ ಸುಮಾರು 30ರಿಂದ 40 ಸಾವಿರ ತೊಗೊಂಡಿರೋದು ಕಂಡು ಬಂದಿದೆ. ಇವನ ಉದ್ದೇಶ ಏನಂದರೆ, ಇಂಥಗ ಒಂದು ಸುಳ್ಳು ವಿಡಿಯೋವನ್ನು ಮಾಡಿಬಿಟ್ಟು ಹಣ ಸಂಪಾದನೆ ಮಾಡುವುದು, ಮೋಸ ಮಾಡುವುದು. Actually there is no prostitution. ಇಂಥ ಹುಡುಗಿಯರು, ಹೆಣ್ಮಕ್ಳು ಇಲ್ಲಿ ಯಾವುದೂ ಸಿಗಲ್ಲ. ಬಟ್ ಇದೇ ರೀತಿಯಲ್ಲಿ ಲಾಸ್ಟ್ ಇಯರ್ ಕೂಡ ಸುಮಾರು ಒಂದು 22 ಅಕ್ಯೂಸ್ರನ್ನು ಅರೆಸ್ಟ್ ಮಾಡಿದ್ದೀವಿ. ಮಡಿಕೇರಿಯಲ್ಲಿ, ಕುಶಾಲನಗರಲ್ಲಿ ಹೆಣ್ಮಕ್ಳು ಸಿಗ್ತಾರಂದ್ರೆ ಸುಮ್ಮನೆ ನಂಬರ್ ಕೊಡೋದು. ಇಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ತೀರಂದ್ರೆ, ಬೇರೆ ಬೇರೆ ಅಪ್ಲಿಕೇಶನ್ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡೋ ಸಂದರ್ಭದಲ್ಲಿ 100% ಮೋಸ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಇಂಥ ಪ್ರಯತ್ನ ಮಾಡ್ತೀರಂದ್ರೆ, ಯಾರು ಪ್ರಯತ್ನ ಮಾಡ್ತಾರೋ ನಿಮಗೂ ಕೂಡ, ನಿಮ್ಮ ಮೇಲ್ಗಡೆನೂ ಕೂಡ ಕೇಸ್ ದಾಖಲಾಗುತ್ತದೆ. ಮತ್ತು ಕೆಲವೊಂದು ಸಾರಿ ನಿಮ್ಮನ್ನು ಈ ಕೇಸಲ್ಲಿ ಸಾಕ್ಷಿಗಳಾಗಿ ನಾವು ಸೇರಿಸಬೇಕಾಗುತ್ತದೆ. ನೀವು ಏನೇನು ಮಾಡಿದಿರೋ ಸಾಕ್ಷಿಗಳಾಗಿ ಸೇರಿಸಬೇಕಾಗುತ್ತದೆ. ಸೊ ದಯವಿಟ್ಟು ಯಾವುದೇ ಇಂಥಾಗ ಪಬ್ಲಿಕ್ ಮತ್ತು ಎಲ್ಲರಿಗೂ ನಾವು ಹೇಳ್ಕೊಳ್ಳೋದೇನೆಂದರೆ, ಇಂಥಾಗ ಮಾಹಿತಿ ಬರ್ತಂದ್ರೆ ತಕ್ಷಣ, ಈ ಕೇಸಲ್ಲಿ ಕೂಡ ಒಂದು 6 ದಿವಸ ಆದಮೇಲೆ ನಮ್ಮ ಗಮನಕ್ಕೆ ಬಂತು. ಯಾವುದೇ ಒಂದು ರೀತಿಯಲ್ಲಿ ಹೆಣ್ಮಕ್ಳ ಮೇಲೆ, ಚಿಕ್ಕ ಮಕ್ಕಳ ಮೇಲ್ಗಡೆ ಇಂಥಾಗ ಒಂದು ಅಸಭ್ಯ ರೀತಿಯಲ್ಲಿ ಒಂದು ವಾಟ್ಸಾಪ್, ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಬರುತ್ತಂದರೆ ಪೊಲೀಸ್ ಗಮನಕ್ಕೆ ತಕ್ಷಣ ತೊಗೊಂಡು ಬನ್ನಿ. ನಾವು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ಇಂಥಾಗ ಮಾಡುವವರಿಗೆ ಭಯ ಇರಬೇಕು ಸಮುದಾಯದಲ್ಲಿ. ದಯವಿಟ್ಟು ಪೊಲೀಸಕ್ಕೆ ಮಾಹಿತಿಯನ್ನು ಕೊಡಿ.
ಹನುಮಂತ್ ಈ ಹಿಂದೆಯೂ ಮೈಸೂರು, ಬೆಳಗಾವ್, ಬಾಗಲಕೋಟೆ ಮತ್ತಿತರ ಜಿಲ್ಲೆಗಳ ಬಗ್ಗೆಯೂ ಪೋಸ್ಟ್ ಹಾಕಿ ಅನೇಕ ಯುವಕರಿಂದ ಹಣ ಕಿತ್ತಿದ್ದಾನೆ. ಕೊಡಗಿನ ಕುಶಾಲನಗರ ಹಾಗೂ ಮಡಿಕೇರಿಯ ಯುವಕರು ಮೋಸ ಹೋಗಿದ್ದಾರೆ. ಈತ ಇತ್ತೀಚೆಗಷ್ಟೇ ವಿವಾಹವಾಗಿದ್ದು, ತನ್ನ ಪತ್ನಿಯೊಂದಿಗೆ ಮಡಿಕೇರಿಗೆ ಬಂದಿದ್ದ ಎನ್ನಲಾಗಿದೆ. ಇದೇ ಸಂದರ್ಭದಲ್ಲಿ ಇಲ್ಲಿನ ಛಾಯಾಚಿತ್ರ ತೆಗೆದಿದ್ದಾನೆ. ಇಂತಹ ಪೋಸ್ಟ್ಗಳಿಂದ ಯುವಕರ ದಾರಿ ತಪ್ಪಿಸುತ್ತಿದ್ದ ಈತ ಆಗಸ್ಟ್ ತಿಂಗಳಲ್ಲಿ 30ರಿಂದ 40 ಸಾವಿರ ಸಂಪಾದನೆ ಮಾಡಿದ್ದ. ಇಂತಹ ಪೋಸ್ಟ್ ಹಾಕುವವರು ಮತ್ತು ಪೋಸ್ಟಿಗೆ ಪ್ರತಿಕ್ರಿಯೆ ನೀಡುವವರ ವಿರುದ್ಧವೂ ಕೇಸ್ ದಾಖಲಿಸಲಾಗುತ್ತದೆ ಎಂದು ಎಸ್ಪಿ ಕೆ ರಾಮರಾಜನ್ ಹೇಳಿದ್ದಾರೆ.